ನರಳಾಟ, ನನಗೆ ಈ ಒಂದು ದುಃಖನ ಸಹಿಸೋದಕ್ಕಾಗ್ತಿಲ್ಲ, ಈ ಒಂದು ದುಃಖದಿಂದ ಹೊರಗಡೆ ಬರೋದಕ್ಕೆ ಏನಾದರೂ ಒಂದು ಪರಿಹಾರ ಮಾರ್ಗನ ತಿಳಿಸಿ, ಯಾಕೆ ಈ ರೀತಿಯಾಗಿ ಕನಸು ನನಗೆ ಬಂತು ಅಂತ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ mokshadaekadashi ಬಗ್ಗೆ ತಿಳಿಸ್ಕೊಡ್ತೀನಿ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಿರುವಂತಹ ಈ ಮೋಕ್ಷದ ಏಕಾದಶಿನ vykuntaekadashi ಅಂತ ಕೂಡ ಹೇಳ್ತಾರೆ. ಮತ್ತು ಈ vykuntaekadashi ದಿನನ ಗೀತಾ ಜಯಂತಿ ದಿನಾಚರಣೆ ಅಂತ ಕೂಡ ಆಚರಣೆ ಮಾಡ್ತಾರೆ. ಕುರುಕ್ಷೇತ್ರ ಯುದ್ಧ ಆರಂಭ ಆಗೋದಕ್ಕೂ ಮುಂಚೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಗೀತೋಪದೇಶನ ಮಾಡಿದಂತಹ ದಿನ. ಜ್ಯೋತಿರಸ ಅನ್ನೋಂತಹ ಒಂದು ಪ್ರದೇಶದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಈ ಭಗವದ್ಗೀತೆನ ಅಂದರೆ ಗೀತೋಪದೇಶನ ಮಾಡ್ತಾರೆ. ಹಾಗಾಗಿ ಈ mokshadaekadashi ದಿನಾನ ಗೀತಾ ಜಯಂತಿ ದಿನಾಚರಣೆ ಅಂತ ಕೂಡ ಆಚರಣೆ ಮಾಡ್ತಾರೆ. ಮತ್ತು ಈ ಒಂದು ಏಕಾದಶಿನ ಯಾರೆಲ್ಲ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡ್ತಾರೋ ಅಂಥವ್ರಿಗೆಲ್ಲರಿಗೂ ಅವ್ರ ಪಾಪ ಕರ್ಮಗಳು ಸಂಪೂರ್ಣವಾಗಿ ಕಳೆದೋಗಿ ಮೋಕ್ಷ ಅನ್ನೋದನ್ನು ಭಗವಂತ ಕೊಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಯಾರಾದರೂ ನಮ್ಮ ಮನೆಗಳಲ್ಲಿ ದೊಡ್ಡವರು ಅಂದರೆ ನಮ್ಮ ತಂದೆ ತಾಯಿಗಳಾಗಲಿ ಅಥವಾ ಬೇರೆ ಯಾರೇ ಆಗಲಿ ಮರಣ ಹೊಂದಿ ಅವರೇನಾದರೂ ಸ್ವರ್ಗಕ್ಕೆ ಹೋಗದೆ ನರಕದಲ್ಲಿದ್ದರೆ ಅಂಥವ್ರಿಗೋಸ್ಕರ ಮೋಕ್ಷದ ಏಕಾದಶಿನ ನಾವು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡಿದ್ರೆ ಅವ್ರಿಗೆ ಸದ್ಗತಿ ಅನ್ನೋದು ಕೂಡ ಸಿಗುತ್ತೆ. ಈ mokshadaekadashi ಆಚರಣೆ ಬಗ್ಗೆ ಯುಧಿಷ್ಠಿರ ಮಹಾರಾಜ ಶ್ರೀಕೃಷ್ಣ ಪರಮಾತ್ಮನ ಬಳಿ ಕೇಳ್ತಾರೆ. ಶ್ರೀಕೃಷ್ಣ ಪರಮಾತ್ಮ, ಈ ಒಂದು ಏಕಾದಶಿನ ಅಂದರೆ ಮೋಕ್ಷದ ಏಕಾದಶಿನ ಯಾವ ರೀತಿ ಆಚರಣೆ ಮಾಡಬೇಕು ಮತ್ತು ಯಾವ ದೇವ್ರಿಗೋಸ್ಕರ ನಾವು ಈ ಒಂದು ಆಚರಣೆನ ಮಾಡಬೇಕು ಅಂತ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರ ಮಹಾರಾಜನಿಗೆ ತಿಳಿಸ್ತಾರೆ, ಈ ಒಂದು ಏಕಾದಶಿನ ದಾಮೋದರನಿಗಾಗಿ ಮಾಡಬೇಕು. ದಾಮೋದರ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ, ಆದರೂ ಕೂಡ ಒಮ್ಮೆ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ದಾಮೋದರ ಅಂದರೆ ಶ್ರೀಕೃಷ್ಣ ಪರಮಾತ್ಮ, ಕೃಷ್ಣ ಮತ್ತು ಯಶೋಧ. ಒಂದು ಸಲ ಯಶೋಧಾದೇವಿ ಅಂದರೆ ದೀಪಾವಳಿ ಹಬ್ಬದ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಒಂದು ಕಂಬಕ್ಕೆ ಹಗ್ಗದಿಂದ ಹೊಟ್ಟೆನ ಸುತ್ತಿ ಕಟ್ಟಾಕಿರ್ತಾರಂತೆ. ಆ ಕಾರಣಕ್ಕೆ ಶ್ರೀಕೃಷ್ಣ ಪರಮಾತ್ಮನ ದಾಮೋದರ ಅಂತ ಕೂಡ ಅವತ್ತಿನಿಂದ ಕರೀತಾರೆ. ದಾಮ ಅಂತ ಅಂದರೆ ಹಗ್ಗ, ಉದರ ಅಂತ ಅಂದರೆ ಹೊಟ್ಟೆ. ಈ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮನ ಯಶೋಧಾದೇವಿ ಕಂಬಕ್ಕೆ ಕಟ್ಟಿದ ದಿನದಿಂದ ಶ್ರೀಕೃಷ್ಣ ಪರಮಾತ್ಮನ ದಾಮೋದರ ಅಂತ ಕೂಡ ಹೇಳ್ತಾರೆ. ದಾಮೋದರನ ಪೂಜಿಸ್ಬೇಕು ಅಂತ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ಯುಧಿಷ್ಠಿರ ಮಹಾರಾಜನ್ಗೆ ದಾಮೋದರನ್ಗಾಗಿ ನೀವು ಈ ಒಂದು ಏಕಾದಶಿ ಆಚರಣೆನ ಮಾಡಬೇಕು ಅಂತ ತಿಳಿಸೋದ್ರ ಜೊತೆಗೆ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳಿಸ್ತಿದ್ದಾರೆ ಅಂದರೆ, ಧೂಪ, ದೀಪ, ತುಪ್ಪದ ದೀಪಗಳು, ಹಾಗೆ ಗಂಧದ ಕಡ್ಡಿ, ಪರಿಮಳ ಭರಿತವಾದ ಹೂಗಳಿಂದ ಶ್ರೀಕೃಷ್ಣ ಪರಮಾತ್ಮನ ನೀವು ಪೂಜಿಸಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರ ಮಹಾರಾಜನ್ಗೆ ತಿಳಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಯುಧಿಷ್ಠಿರ ಮಹಾರಾಜನ್ಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ನೀನು ಗೊತ್ತಾ ಯುಧಿಷ್ಠಿರ, ಈ ಒಂದು ಏಕಾದಶಿನ ಹಿಂದೆ ಅಂದರೆ ಈ ಮೋಕ್ಷದ ಏಕಾದಶಿನ ಇದಕ್ಕೂ ಮುಂಚೆ ಅಂದರೆ ಹಿಂದೆ ಯಾರು ಆಚರಣೆ ಮಾಡಿದ್ರು, ಇದ್ರ ಹಿನ್ನೆಲೆ ಏನು ಅಂತ ನಿನಗೆ ಗೊತ್ತಾ ಅಂತ ಹೇಳಿಬಿಟ್ಟು ಶ್ರೀಕೃಷ್ಣ ಪರಮಾತ್ಮ ಈ ಮೋಕ್ಷದ ಏಕಾದಶಿಯ ಮಹತ್ವನ ತಿಳಿಸ್ತಾರೆ. ಗಮನ ಇಟ್ಟು ಕೇಳು ಅಂತ ಯುಧಿಷ್ಠಿರಂಗೆ ಹೇಳ್ತಾರೆ. ಚಂಪಕ ನಗರ ಅಂತ ಒಂದು ದೊಡ್ಡ ರಾಜ್ಯ ಇರುತ್ತೆ ಹಿಂದೆ, ತುಂಬ ವರ್ಷಗಳ ಹಿಂದೆ. ಅಲ್ಲಿ ವೈಷ್ಣವರು ಇರ್ತಾರೆ, ಹಾಗೆ ಈ ವೇದ ಗ್ರಂಥಗಳನ್ನ ತಿಳಿದಂತಹ ಬ್ರಾಹ್ಮಣರು ಕೂಡ ಇರ್ತಾರೆ. ಆ ರಾಜ್ಯದ ರಾಜನ ಹೆಸರು ವೈಖಾನಸ ರಾಜ ಅಂತ ಹೇಳಿ. ಅವನು ಒಂದು ರೀತಿ ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಿರ್ತಾನೆ. ಅವನ ರಾಜ್ಯದಲ್ಲಿ ಎಲ್ಲವೂ ಕೂಡ ತುಂಬ ಚೆನ್ನಾಗಿರುತ್ತೆ, ಸಂಪದ್ಭರಿತವಾಗಿರುತ್ತೆ ಅಂತ ಹೇಳ್ತಾರಲ್ಲ ಒಂದು ರಾಜ್ಯ, ಆ ರೀತಿ ಸಂಪದ್ಭರಿತವಾಗಿರುತ್ತೆ ಇವನ ರಾಜ್ಯ. ತುಂಬ ಸುಖ, ಸಂತೋಷ, ನೆಮ್ಮದಿಯಿಂದ ತನ್ನ ಜೀವನನ ಕಳೀತಿರ್ತಾನೆ ಈ ವೈಖಾನಸ ರಾಜ. ಒಂದು ದಿನ ನಿದ್ದೆ ಮಾಡುವಂತಹ ಸಮಯದಲ್ಲಿ ಇವನ ಕನಸಲ್ಲಿ ಅವ್ರ ತಂದೆಯವರು ಕಾಣಿಸ್ಕೊಳ್ತಾರೆ. ಅವ್ರ ತಂದೆ ತೀರೋಗಿ ತುಂಬ ವರ್ಷಗಳಾಗಿರುತ್ತೆ, ಅವರೂ ಕೂಡ ರಾಜರಾಗೆ ಸತ್ತಿರ್ತಾರೆ. ಆವಾಗ ಆ ಕನಸಲ್ಲಿ ತನ್ನ ತಂದೆ ಹೇಗೆ ಕಾಣಿಸ್ತಾರೆ ಅಂತ ಅಂದರೆ ಒಂದು ರೀತಿ ಕಿರ್ಚಾಡ್ತಿರ್ತಾರೆ, ನರ್ಕದಲ್ಲಿ ದುಃಖ ಪಡ್ತಿರ್ತಾರೆ, ನನ್ನನ್ನು ಕಾಪಾಡು ಅಂತ ಮಗನ್ನ ಬೇಡ್ತಿರ್ತಾರೆ. ಈ ರೀತಿಯೆಲ್ಲ ಅವನಿಗೆ ಕನಸು ಗೋಚರ ಆಗುತ್ತೆ. ತಕ್ಷಣ ನಿದ್ದೆಯಿಂದ ಎದ್ದು ಅವ್ರ ತಂದೆ ದುಃಖ ಪಡ್ತಿರೋದನ್ನು ನೋಡೋಕ್ಕಾಗದೆ ಆ ರಾಜನಿಗೆ ತುಂಬ ಬೇಸರ ಆಗುತ್ತೆ. ನೆಕ್ಸ್ಟ್ ಡೇ ಒಂದು ಸಭೆನ ಸೇರಿಸ್ತಾನೆ. ಆ ಸಭೆಯಲ್ಲಿ ಈ ವೇದ ಗ್ರಂಥಗಳನ್ನೆಲ್ಲ ತಿಳ್ಕೊಂಡಿರ್ತಾರಲ್ಲ, ಆ ಬ್ರಾಹ್ಮಣರನ್ನೆಲ್ಲರನ್ನೂ ಕೇಳ್ತಾರೆ, ಈ ರೀತಿಯಾಗಿ ನನಗೆ ಕನಸು ಬಂದಿತ್ತು, ಈ ಕನಸಿನ ಅರ್ಥ ಏನು ತಿಳಿಸ್ಕೊಡಿ. ನಮ್ಮ ತಂದೆ ಒಬ್ಬ ರಾಜನಾಗಿ ಇದ್ದಂಥವ್ರು, ರಾಜನಾಗಿ ಇದ್ದು ಮರಣ ಹೊಂದಂಥವ್ರು, ಅವ್ರಿಗೆ ಯಾಕೆ ಈ ಥರ ಕಷ್ಟ, ಈ ನರಳಾಟ, ನನಗೆ ಈ ಒಂದು ದುಃಖನ ಸಹಿಸೋದಕ್ಕಾಗ್ತಿಲ್ಲ, ಈ ಒಂದು ದುಃಖದಿಂದ ಹೊರಗಡೆ ಬರೋದಕ್ಕೆ ಏನಾದರೂ ಒಂದು ಪರಿಹಾರ ಮಾರ್ಗನ ತಿಳಿಸಿ, ಯಾಕೆ ಈ ರೀತಿಯಾಗಿ ಕನಸು ನನಗೆ ಬಂತು ಅಂತ ಆ ಬ್ರಾಹ್ಮಣರ ಬಳಿ ಹೇಳಿದಾಗ ಅಲ್ಲಿದ್ದಂತಹ ಬ್ರಾಹ್ಮಣರು ಹೇಳ್ತಾರೆ, ನಮಗೂ ಈ ಕನಸಿನ ಅರ್ಥ ಅಷ್ಟಾಗಿ ಗೊತ್ತಾಗ್ತಿಲ್ಲ ಮಹಾರಾಜ್ರೆ, ಮತ್ತು ಇದಕ್ಕೆ ಪರಿಹಾರ ಕೂಡ ನಮಗೆ ತಿಳಿತಿಲ್ಲ, ಆದರೆ ಒಂದು ದಾರಿ ಇದೆ. ಹೀಗೆ ನಮ್ಮ ರಾಜ್ಯದಿಂದ ಸ್ವಲ್ಪ ಮುಂದೆ ಹೋದರೆ ಪರ್ವತ ಮುನಿ ಅಂತ ಒಬ್ಬ ಋಷಿಮುನಿಗಳಿದ್ದಾರೆ, ಅವರು ತ್ರಿಕಾಲ ಜ್ಞಾನಿಗಳು, ಎಲ್ಲವನ್ನು ಕೂಡ ತಿಳಿದಿರ್ತಾರೆ. ಅವ್ರ ಬಳಿ ಹೋಗಿ ಈ ಕನಸಿನ ಅರ್ಥ ಏನು, ಹಾಗೆ ನಿಮ್ಮ ದುಃಖಕ್ಕೆ ಒಂದು ಪರಿಹಾರ ಮಾರ್ಗನೂ ಕೂಡ ಅವರು ಕೊಡ್ತಾರೆ ಅಂತ ಹೇಳಿದಾಗ ಈ ಮಹಾರಾಜನಿಗೆ ಒಂದು ರೀತಿ ಖುಷಿ ಆಗುತ್ತೆ, ಯಾರೋ ಒಬ್ಬರು ನನ್ನ ಕನಸಿನ ಅರ್ಥನ ತಿಳಿಸೋದಕ್ಕೆ ಅಂತ ಇದಾರಲ್ಲ ಅಂತ ಹೇಳಿ ಆ ಪರ್ವತ ಮುನಿಗಳ ಬಳಿ ಹೋಗ್ತಾರೆ. ಹೋಗಿ ಆ ಪರ್ವತ ಮುನಿಗಳನ್ನ ಮಾತಾಡಿಸಿದಾಗ ಆ ಪರ್ವತ ಮುನಿಗಳು ಈ ಮಹಾರಾಜನ ಯೋಗಕ್ಷೇಮನ ವಿಚಾರಿಸ್ತಾರೆ. ನಿಮ್ಮ ರಾಜ್ಯದಲ್ಲಿ ಎಲ್ಲರೂ ಕ್ಷೇಮವಾಗಿದ್ದಾರಾ, ಪ್ರಾಣಿ ಪಕ್ಷಿಗಳ ರಕ್ಷಣೆ ಆಗ್ತಿದೆಯಾ ಅಂತ ಎಲ್ಲ ಕೇಳಿದಾಗ ವೈಖಾನಸ ರಾಜ ಹೇಳ್ತಾರೆ ಪರ್ವತ ಮುನಿಗಳಿಗೆ, ನಮ್ಮ ರಾಜ್ಯದಲ್ಲಿ ಎಲ್ಲರೂ ಕೂಡ ಕ್ಷೇಮವಾಗಿದ್ದಾರೆ, ನನ್ನನ್ನು ಮಾತ್ರ ಬಿಟ್ಟು. ನಾನು ತುಂಬ ದುಃಖದಲ್ಲಿದ್ದೀನಿ. ಈ ರೀತಿಯಾಗಿ ನನಗೆ ಸ್ವಲ್ಪ ದಿನಗಳ ಹಿಂದೆ ನಮ್ಮ ತಂದೆಯವರು ಕನಸಲ್ಲಿ ಕಂಡು ನರ್ಕ ಪಡ್ತಿದ್ರು, ಅದನ್ನು ನನಗೆ ಸಹಿಸೋದಕ್ಕಾಗ್ತಿಲ್ಲ, ಒಂದು ಏನಾದರೂ ಪರಿಹಾರ ತಿಳಿಸಿ, ಯಾಕೆ ಅವ್ರಿಗೆ ಆ ರೀತಿ ನರ್ಕದಲ್ಲಿ ಶಿಕ್ಷೆ ಆಗ್ತಿದೆ, ಕಷ್ಟಪಡ್ತಿದ್ದಾರೆ ಅಂತ ಈ ತ್ರಿಕಾಲ ಜ್ಞಾನಿಗಳ ಬಳಿ ಕೇಳ್ಕೊಂಡಾಗ ಮಹಾರಾಜನಿಗೆ ಆ ಪರ್ವತ ಮುನಿಗಳು ತಮ್ಮ ದಿವ್ಯ ಜ್ಞಾನದಿಂದ ನೋಡಿ ಹೇಳ್ತಾರೆ, ನೋಡು ವೈಖಾನಸ ರಾಜ, ನಿಮ್ಮ ತಂದೆಯವರು ಒಂದು ಮಾಡಬಾರ್ದಂತಹ ತಪ್ಪನ್ನು ಮಾಡಿದ್ದಾರೆ, ಆ ಕಾರಣಕ್ಕೆ ಅವ್ರಿಗೆ ನರಕದಲ್ಲಿ ಶಿಕ್ಷೆ ಆಗ್ತಿದೆ. ಆ ತಪ್ಪು ಏನು ಅಂತ ಅಂದರೆ, ನಿಮ್ಮ ತಂದೆಯವರು ತುಂಬಾ ಕಾಮದ ವಾಸನೆಯಿಂದ ಅವರ ಪತ್ನಿಯ ಮೇಲೆ ಅವರ ಮಾಸಿಕದ ಧರ್ಮದ ಭಂಗವನ್ನು ಮಾಡಿರ್ತಾರೆ, ಆ ಕಾರಣಕ್ಕೆ ಅವ್ರಿಗೆ ಇವಾಗ ನರಕದಲ್ಲಿ ಶಿಕ್ಷೆ ಆಗ್ತಿದೆ ಅಂತ ತಿಳಿಸಿದಾಗ ವೈಖಾನಸ ಮಹಾರಾಜ ಹೇಳ್ತಾರಂತೆ, ಇದಕ್ಕೆ ಏನಾದರೂ ಒಂದು ಪರಿಹಾರನ ಕೊಡಿ ಅಂತ ಪರ್ವತ ಮುನಿಗಳ ಬಳಿ ಕೇಳ್ಕೊಂಡಾಗ ಪರ್ವತ ಮುನಿಗಳು ಹೇಳ್ತಾರೆ, ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಿರುವಂತಹ ಈ ಮೋಕ್ಷದ ಅಥವಾ ವೈಕುಂಠ ಏಕಾದಶಿನ ನೀನು ಶ್ರದ್ಧೆ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡಿದ್ರೆ ನಿಮ್ಮ ತಂದೆಯವರಿಗೆ ಸದ್ಗತಿ ಅಂದರೆ ನರಕದಿಂದ ಸ್ವರ್ಗಕ್ಕೆ ಹೋಗುವಂಥ ಒಂದು ಅವಕಾಶ ಸಿಗುತ್ತೆ. ಭಗವಂತ ಆ ರೀತಿ ನಿನಗೆ ಅನುಗ್ರಹನ ಮಾಡ್ತಾನೆ. ಆ ಕಾರಣಕ್ಕೆ ನೀನು ಇವಾಗ ಬರ್ತಿರುವಂತಹ ಏಕಾದಶಿ, ಅದರಲ್ಲೂ ಮೋಕ್ಷದ ಏಕಾದಶಿನ ನೀನು ಆಚರಣೆ ಮಾಡಿ ನಿಮ್ಮ ತಂದೆಯವರಿಗೆ ಸದ್ಗತಿನ ಕೊಡಿಸ್ಬೋದು ಅಂತ ತಿಳಿಸ್ತಾರೆ. ಆಗ ಮಹಾರಾಜ ಅಂದರೆ ವೈಖಾನಸ ರಾಜ ಈ ಮೋಕ್ಷದ ಏಕಾದಶಿನ ಆಚರಣೆನ ಮಾಡಿ ಅವ್ರ ತಂದೆಯವರಿಗೆ ನರಕದಿಂದ ಸ್ವರ್ಗಕ್ಕೆ ಹೋಗುವಂಥ ಒಂದು ಅವಕಾಶನ ಮಾಡಿಕೊಡ್ತಾರೆ. ಭಗವಂತ ಯಾರೆಲ್ಲ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಈ mokshadaekadashi ಆಚರಣೆ ಮಾಡ್ತಾರೋ ಅವರೆಲ್ಲ ಪಾಪಕರ್ಮಗಳನ್ನ ಕಳೆದುಬಿಟ್ಟು ಮೋಕ್ಷ ಅನ್ನೋದನ್ನು ಕರುಣಿಸ್ತಾರೆ. ಪ್ರತಿಯೊಂದು ಏಕಾದಶಿಗೂ ಅದರದೇ ಆದ ಮಹತ್ವ ಇದೆ. ಯಾರೆಲ್ಲ ಪ್ರತಿ ಏಕಾದಶಿನೂ ಶ್ರದ್ಧೆ ನಿಷ್ಠೆ ಭಕ್ತಿಯಿಂದ ಆಚರಣೆ ಮಾಡ್ತಾರೋ ಅಂಥವ್ರಿಗೆ ಈ ಏಕಾದಶಿ ವ್ರತಾಚರಣೆಗಳ ಫಲ ಸಿಗೋದ್ರ ಜೊತೆಗೆ ಭಗವಂತನ ಅನುಗ್ರಹ ಮತ್ತು ಆಶೀರ್ವಾದ ಸಿಗುತ್ತೆ. ಯಾರಿಗೆಲ್ಲ ಉಪವಾಸದಲ್ಲಿದ್ದು ಈ ಒಂದು ಏಕಾದಶಿ ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಂಥವರು ಏಕಾದಶಿ ವ್ರತಾಚರಣೆನ ನಿಷ್ಠೆಯಿಂದ ಆಚರಣೆ ಮಾಡಿ.
ಭಗವಂತನ ಅನುಗ್ರಹನ ಪಡ್ಕೊಳ್ಳಿ. ಸಾಧ್ಯ ಇಲ್ಲ, ಹೆಲ್ತ್ ಇಶ್ಯೂಸ್ ಇದೆ, ನಮ್ಮ ಕೈಲಿ ಆಗಲ್ಲ, ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ನನಗಾಗೋದೇ ಇಲ್ಲ ಈ ಉಪವಾಸ ಎಲ್ಲ ಅಂತ ಅನ್ನೋರು ಹಾಲು, ಹಣ್ಣು, ಎಳ್ನೀರು, ಸಿಹಿ ಅವಲಕ್ಕಿ, ಖಾರ ಅವಲಕ್ಕಿ ಈ ರೀತಿಯಾಗಿ ಸೇವನೆ ಮಾಡೂ ಕೂಡ ನೀವು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡ್ಬೋದು. ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಿ ಭಗವಂತನ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಏನು ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.